ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ದಿನಾಂಕ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪಕ್ಷದ ಕಾರ್ಯಾಲಯದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಮಂಡಳ ಅಧ್ಯಕ್ಷರಾದ ಶ್ರೀ ningannahulagolakara ಅವರು ಧ್ವಜಾರೋಹಣವನ್ನ ಮಾಡಿದ್ರು. ದಿನೇಶ್ ಗೌಳಿ, ದೇವದಾಸ್ ಜಾಧವ, ಸದಾನಂದ ಕುಂಬಾರ, ಮಹದೇವ್ ಗೊಬ್ಬರಕರ, ಅಮರ ಕೋರೆ, ಸಿದ್ದರಾಮ ಕುಸಾಳೆ, ಬಸವರಾಜ್ ಬಿರಾದರ, ನಾಗರಾಜ್ ಮದ್ನಾಳ್ ಹಾಗೂ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇವತ್ತು ಸ್ವಾತಂತ್ರ್ಯ ದಿನಾಚರಣೆಯ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ನಿನ್ನೆ ಶಹಾಬಾದ್ ನಗರದಲ್ಲಿ ಹರ್ ಘರ್ ತಿರಂಗ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ಶಾಸಕರು ಆದಂಥ ಸನ್ಮಾನ್ಯ ಶ್ರೀ ಬಸವರಾಜ ಮತ್ತಿಮೂಡ ಕೂಡ ಭಾಗವಹಿಸಿದರು ಹಾಗೂ ಮಾಜಿ ಅಧ್ಯಕ್ಷರು ಮತ್ತು ಎಲ್ಲ ಪಕ್ಷದ ಕಾರ್ಯಕರ್ತರು ಕೂಡಿ ಬೈಕ್ ರ್ಯಾಲಿ ಕೂಡ ನಮ್ಮ ಶಹಾಬಾದ್ನಲ್ಲಿ ಮಾಡಿ, ಇವತ್ತಿನ ದಿವಸ ಹದಿನೈದನೇ ತಾರೀಕು ಆ, ದಿನದಂದು ಮಕ್ಕಳಿಗೆ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಮಾಡಿದಂಥ ಕಾರ್ಯಕ್ರಮದಲ್ಲಿ ಅವರಿಗೆ ಸಿಹಿ ಊಟವನ್ನು, ಆ, ತಿಂಡಿಯನ್ನು ತಿನ್ನಿಸಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದರು ಹಾಗೂ ಪಕ್ಷದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ಮುಗಿಸಿ ವಂದನಾರ್ಪಣೆಯನ್ನು ಮಾಡಲಾಯಿತು.
ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ಸಂಕಲ್ಪದಂತೆ ಶಹಾಬಾದ್ ನಗರದ ಭಾರತೀಯ ಜನತಾ ಪಕ್ಷ ಶಹಾಬಾದ್ ಮಂಡಲದ ವತಿಯಿಂದ ಅವರು ಒಂದು ಒಂದು ಮೂರ್ನಾಲ್ಕು ಯೋಜನೆಗಳ ಬಗ್ಗೆ ಸ್ವಚ್ಛತಾ ಅಭಿಯಾನ, ಅದರ ಜೊತೆಗೆ ಬೈಕ್ ರ್ಯಾಲಿ, ಧ್ವಜಾರೋಹಣ, ಒಂದು ಹರ್ ಘರ್ ತಿರಂಗ ಎನ್ನುವ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಪಕ್ಷ ಏನದ ಆಯೋಜನೆ ಮಾಡಿತ್ತು. ಅದೇ ರೀತಿಯಾಗಿ ನಾವು ಹದಿಮೂರನೇ ತಾರೀಕಿನಿಂದ ಹದಿಮೂರು, ಹದಿನಾಲ್ಕು, ಹದಿನೈದನೇ ತಾರೀಕು ಮೂರು ದಿನಗಳ.
ಭಾರತೀಯ ಜನತಾ ಪಕ್ಷ ಮಂಡಳದ ಮಾಜಿ ಪ್ರಧಾನ ಕಾರ್ಯದರ್ಶಿ, ನನ್ನ ಹೆಸರು ಅಮರನಾಥ್ ಕೋರೆ.
ಸಭಾ ಮಂಡಲ ಪ್ರಧಾನ ಕಾರ್ಯದರ್ಶಿಗಳು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.